Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಪ ಗೊತ್ತುಗಳೇ, ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ವಿಡಿಯೋ ಎಡಿಟಿಂಗ್ ಮಾಡ್ತಿದ್ದೀನಿ. ಇಲ್ಲಿ ಬಂದು ಮ್ಯಾಲೆ ಕುತ್ಕೊಂಡವಳೆ. ಸೊ ಮಧ್ಯಾಹ್ನದಿಂದ ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಮಧ್ಯಾಹ್ನ ಅಡುಗೆ ಮೂಲಂಗಿ ಸಾರು, ರೈ ರೈಸ್ ಮಾಡಿದ್ದೆ. ಸೊ ಇವತ್ತಿಂದ ಮನೆ ಕ್ಲೀನಿಂಗ್ ಇರುತ್ತೆ. ಸೊ ಏನಕ್ಕೆ ಅಂತ ಅಂದರೆ ಪಾಪು ನಾಮಕರಣ ಇರೋದ್ರಿಂದ ಸೊ ಮನೆ ಕ್ಲೀನಿಂಗ್ ಇರುತ್ತೆ. ಸೊ ಇದೊಂದು ಸ್ವಲ್ಪ ಒಂದೆರಡು ದಿನ ಮೂರು ದಿನ ವಿಡಿಯೋ ಲೇಟಾಗಿ ಬರುತ್ತೆ. ಸೊ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವಿಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟೆ ವಿಡಿಯೋ ನೋಡಿ. ಸೊ ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಬರ್ತಿಲ್ಲ ಅವಳೆ ಹೇರ್ ಸ್ಟೈಲ್. ಕ್ಲಿಪ್ ಹಾಕಿದ್ರೆ ಎಲ್ಲ ಕಿತ್ಕೊಳೋದು ಅಲ್ಲ? ಹಾಯ್ ಗಗ್ಗ ಗಗ್ಗ ಹಾಯ್ ಪಪ್ಪ. ಓಯ್ ಅಲ್ಲೋಡಲ್ಲಿ, ನಿನಗೆ ನೋವಾಗೋದು ಪಪ್ಪ. ಈಗಲೇ ಎಷ್ಟು ಸಿಟ್ಟು? ಏ ಕರ್ಪಿ, ಕರ್ಪಿ ಗುತ್ಕಂತವಳೆ.
ನೋಡಿ ನೋಡಿ ಇಲ್ಲಿ ಹೆಂಗೆ ಮಾಡ್ತದೆ ನೋಡಿ ಫ್ಯಾನ್ಸ್ ಫ್ಯಾನ್ಸ್ ನೋಡಿ ಫ್ಯಾನ್ಸ್. ಓಯ್, ಏನದು? ಆ ಏನದು? ಹಾಯ್ ಮಾಡು. ಹಾಯ್ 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 ಹಾಯ್. ಬಿದ್ದೀಯ ಪಪ್ಪ? ಓಯ್ ಓಯ್ ಓಯ್, ಬೀಳ್ತೀಯಾ ಪಪ್ಪ? ಪಪ್ಪ ಓಯ್, ಅಲ್ಲೋಡಲ್ಲಿ.
ನಿಮ್ಮನ್ನೇ ನೆನ್ಸ್ಕೊಂಡು ದೋಸೆ ಹಾಕ್ತಿದ್ದೆ.
ಅಪ್ಪ ಇಲ್ಲ ನೋಡಿಲಿ, ಬೀಳ್ತೀಯಮ್ಮಮ್ಮ. ಎಷ್ಟು ಬ್ಯಾಲೆನ್ಸ್ ಮಾಡ್ತಾಳೆ ನೋಡು. ಹಾಂ, ಹತ್ತೋದು ಅವಳೆ, ಇಳಿಯೋದು ಅವಳೆ. ಅಮ್ಮ ಅಮ್ಮ ಅಮ್ಮ, ಗುಡ್ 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 ಗರ್ಲ್. ಅಮ್ ಮಮ್ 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 ಮಮ್. ಪಾಪ ಆಯ್ ಮಾಡ, ಪಾಪ ಆಯ್ ಆಯ್ ಆಯ್. ಪಪ್ಪ ಮಮ್ಮ. ಓಯ್ ಓಯ್ ಸಾಕು ಪಪ್ಪ ಪಪ್ಪ ಆಯ್ ತಾ ತಾ ಪಪ್ಪ ಡ್ಯಾನ್ಸ ಪಪ್ಪ ಇಲ್ಲೋಡ ಪಪ್ಪ ಆಯ್ ಇಲ್ಲೋಡ. ಜಗ್ಗನಕ್ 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 ಹೆಂಗ ಆಡದ? ಅಲ್ಲೋಡ ಅಲ್ಲೋಡ್ ಬೀಳ್ತೀಯ ಮಮ್ಮ. ಹಿಡ್ಕ ಪ್ರಾರ್ಥನಾ ಪ್ರಾರ್ಥನಾ.
ಚೆನ್ನಾಗಿದೆ.
ಬೇಡ ನೋಡು ನೋಡು ನೋಡು, ಇವೆ ಇವೆ. ಬೇಡ ಮಗನೇ. ನೀಟಾಗಿ ಹತ್ತುತ್ತಾಳೆ, ನೀಟಾಗಿ ಇಳಿತಾಳೆ, ಬೀಳೋದಂತೂ ಚಾನ್ಸೇ ಇಲ್ಲ. ಮಮ್ಮ ಓಕೆ ಗೈಸ್, ಹಾಗೆ ಸಂಜೆ ಹೊರಗಡೆ ಬಂದ್ವಿ. ಸ್ವಲ್ಪ ಧನಿಯಾ ಪುಡಿ, ಮೆಣಸಿನ ಪುಡಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಮಾಡಿಸ್ಬೇಕಿತ್ತಲ್ವ, ಸೊ ಹಾಗಾಗಿ ತಗೊಂಬರೋಣ ಅಂತ ಹೇಳ್ಬಿಟ್ಟು ಒಂದು ಪ್ರಾವಿಷನ್ ಸ್ಟೋರಿಗೆ ಬಂದ್ವಿ. ಇಲ್ಲಿ ತುಂಬ ಚೆನ್ನಾಗಿ ಕೊಡ್ತಾರೆ ದಿನಸಿ ಸಾಮಾನುಗಳನ್ನೆಲ್ಲ. ಸೊ ಹಾಗಾಗಿ ಇಲ್ಲಿ ಬಂದ್ವಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗೆಯೇ ಪಾಪುಗೆ ಸೈಕಲ್ ನೋಡೋಣ ಅಂತ ಬಂದ್ವಿ. ಮನೆಗೇ ಆಟ ಆಡೋದಕ್ಕೆ, ಹಾಗೆ ಹೊರಗಡೆ ವಾಕ್ ಹೋಗ್ತೀವಲ್ಲ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ನೋಡೋಣ ಅಂತ ಬಂದ್ವಿ. ಬಟ್ ನಮ್ಮ ಬಜೆಟ್ಟಿಗೆ ಅದು ಸೆಟ್ ಆಗಿಲ್ಲ, ಯಾಕಂದರೆ ತುಂಬಾ ಹೇಳಿದರು. ಬಟ್ ಅದು ಸುಮ್ಮನೆ ವೇಸ್ಟ್ ಆಗುತ್ತೆ, ಅವರು ಸ್ವಲ್ಪ ದೊಡ್ಡವರಾದಮೇಲೆ ಸುಮ್ಮನೆ ಏನಕ್ಕೆ ಅದಕ್ಕೆಲ್ಲ ಇಡೋದು ಅಂತ ಹೇಳ್ಬಿಟ್ಟು ನಾವು ಮತ್ತೆ ವಾಪಸ್ ಕರ್ಕೊಂಬಂದೆ ತೇಜುನ. ನಾವು ಮನೆಗೆ ಬರೋ ಅಷ್ಟರಲ್ಲಿ ಅಕ್ಕ ಮೊಟ್ಟೆ ಕೋಳಿ ಸಾರು ಮುದ್ದೆ ಮಾಡಿದರು. ಊಟ ಮಾಡಿಕೊಂಡು ಈಗ ಮಲಗೋದೇನೆ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.